ನಮ್ಮ ಲೈಫಲ್ಲಿ ನಾವು ಸಂಪತ್ತನ್ನು ಆಕರ್ಷಿಸಬೇಕು ಅಂದರೆ, ಅಥವಾ ಫೈನಾನ್ಷಿಯಲಿ ನಾವು ಬೆಳಿಬೇಕು ಅಂದರೆ, ಅಥವಾ ಫೈನಾನ್ಷಿಯಲಿ ಸ್ಕಿಲ್ನ ನಾವು ಬೆಳೆಸ್ಕೊಳ್ಬೇಕು ಅಂತಂದರೆ, ಅಥವಾ ನಾವು ಒಂದು ಲೈಫಲ್ಲಿ ಸ್ಟ್ರಗಲಿಂಗ್ ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ಇದಕ್ಕೆಲ್ಲ ಕಾರಣ ನಂಬರ್ 8. ಸೊ ನಂಬರ್ 8 ಅಂತಂದರೆ ಸ್ಯಾಟರ್ನ್ ಶನಿ. ಸೊ ಶನಿಯ ಆಶೀರ್ವಾದದ ಕೊರತೆ ಇದ್ದಾಗ ಅಥವಾ ಶನಿಯ ಆಶೀರ್ವಾದ ನಮಗೆ ಸಿಗದೇ ಇದ್ದಾಗ ಈ ಎಲ್ಲ ವಿಷಯಗಳಲ್ಲಿ ನಾವು ಬ್ಲಾಕೇಜಸ್ನ ಕಾಣ್ತಾ ಇರ್ತೀವಿ. ಸೊ ಇದನ್ನು ನಾವು ಯಾವ ರೀತಿ ಅಟ್ರಾಕ್ಟ್ ಮಾಡ್ಕೊಳ್ಳೋದು, ಬ್ಲಾಕೇಜಸ್ನ ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. So welcome back to Golden Lifestyle. ನನ್ನ ಹೆಸರು ಆಶಾ ಅಂಥೇಳಿ. ಸೊ ನಾನು certified numerologist and vastu expert, 7 chakra healer ಹಾಗೂ ಮನಿ ಮೈಂಡ್ಸೆಟ್ ಕೋಚ್. ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ವಾಚ್ ಮಾಡ್ತಾ ಇದ್ದೀರೋ, ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಹಾಗೂ ಲೈಕ್ ಆ್ಯಂಡ್ ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸ್ತಾ ಹೋಗಿ. ಈಗಾಗಲೇ ನಾನು ನಿಮಗೆ ತುಂಬ ನಂಬರ್ಗಳ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಎಲ್ಲ ನಂಬರ್ಗಳು ಅದರದೇ ಆದಂತಹ ಆಶೀರ್ವಾದಗಳನ್ನ, ಬ್ಲೆಸ್ಸಿಂಗ್ಸ್ನ ನಮಗೆ ಕೊಡ್ತಾ ಇರುತ್ತೆ. ಸೊ ಆ ನಂಬರ್ಗಳನ್ನ, ಆಶೀರ್ವಾದಗಳನ್ನ ಪಡ್ಕೊಳ್ತಾ, ಸೊ ಆ ನಂಬರ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ನಮ್ಮ ಲೈಫಲ್ಲಿ ನಾವು ಎಲ್ಲವನ್ನು ಯಾವ ರೀತಿ ಅಟ್ರ್ಯಾಕ್ಟ್ ಮಾಡ್ಕೋಬೋದು ಅಂತ ಈಗ ಆಲ್ರೆಡಿ ನಾನು ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಟ್ಟಿದ್ದೀನಿ. ಇವತ್ತು ನಂಬರ್ 8 ನಂಬರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದೀನಿ. ಸೊ ನಂಬರ್ 8 ಅನ್ನೋದು ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ನಂಬರು. ಎಲ್ಲರಿಗೂ ನಂಬರ್ 8ನ ಆಶೀರ್ವಾದ ಖಂಡಿತವಾಗ್ಲೂ ಬೇಕು ಅಂತ ಹೇಳ್ತೀನಿ. ಸೊ ನಂಬರ್ 8ನ್ನು ಯಾರು ರೂಲ್ ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ಸ್ಯಾಟರ್ನ್ ಶನಿ ನಂಬರ್ 8ನ್ನು ರೂಲ್ ಮಾಡ್ತಾ ಇರ್ತಾರೆ. ಸೊ ತುಂಬ ಜನಕ್ಕೆ ಅನ್ನಿಸ್ಬೋದು, ಶನಿ ದೇವರ ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಬೇಕಾ, ಸೊ ಶನಿ ನಮಗೆ ಕೆಟ್ಟದನ್ನೇ ಮಾಡ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ತುಂಬ ಜನಗಳಲ್ಲಿ ಇರುತ್ತೆ. ಖಂಡಿತವಾಗೂ ಇಲ್ಲ, ಶನಿಯ ಆಶೀರ್ವಾದ ಪ್ರತಿಯೊಬ್ಬರಿಗೂ ಬೇಕಾಗಿರುತ್ತೆ. ಸೊ ಶನಿ ನಮಗೆ ತುಂಬಾನೇ ಒಳ್ಳೆಯ ಆಶೀರ್ವಾದಗಳನ್ನ ನೀಡ್ತಾ ಇರ್ತಾರೆ. ಹಾಗೂ ಶನಿಯನ್ನ ನಾವು ಹೊಲಿಸ್ಕೊಳ್ಳೋದ್ರಿಂದ, ಶನಿಯ ಬ್ಲೆಸ್ಸಿಂಗ್ಸ್ನ ತಗೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ನಾವು ಸಂಪತ್ತನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಹಾಗೂ ನಾವು ಒಂದು ಫೈನಾನ್ಷಿಯಲಿ ಸ್ಕಿಲ್ನ ಹಾಗೂ ಮ್ಯಾನೇಜ್ಮೆಂಟ್ ಸ್ಕಿಲ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಶನಿಯ ಆಶೀರ್ವಾದ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗೂ ನಮ್ಮ ಲೈಫಲ್ಲಿ ತುಂಬ ಸ್ಟ್ರಗಲಿಂಗ್ ಮಾಡ್ತಾ ಇದ್ದೀವಿ, ಏನೇ ಕೆಲಸ ಮಾಡಿದ್ರು ಅದಕ್ಕೆ ತುಂಬ ಅಡೆತಡೆಗಳು ಬರ್ತಾ ಇದೆ, ಅಥವಾ ಸ್ಟ್ರಗಲ್ ಆಗ್ತಾ ಇದ್ದೀವಿ, ತುಂಬ ಕಷ್ಟಪಡ್ತಾ ಇದ್ದೀವಿ ಆ ಒಂದು ಸಿಚುಯೇಷನಿಂದ ಹೊರಗೆ ಬರೋಕ್ಕೆ, ಅಥವಾ ಒಂದು ಮಟ್ಟದಿಂದ ನಾವು ಎತ್ತರದ ಸ್ಥಾನಕ್ಕೆ ಹೋಗೋಕ್ಕೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ಶನಿಯ ಬ್ಲೆಸ್ಸಿಂಗ್ಸ್ನ ಕೊರತೆ ನಮಗೆ ಖಂಡಿತವಾಗ್ಲೂ ಆಗಿರುತ್ತೆ. ಹಾಗೂ ನಾವು ಶನಿಯನ್ನ ಬ್ಲಾಕೇಜಸ್ ಕೂಡ ಮಾಡ್ಕೊಂಡಿರ್ಬೋದು. ಸೊ ಶನಿಯನ್ನ ನಾವು ಯಾರಿಗೆ ರೆಪ್ರೆಸೆಂಟ್ ಮಾಡ್ತಾ ಇರ್ತೀವಿ ಅಂದರೆ, ತುಂಬ ಹಾರ್ಡ್ ವರ್ಕಿಂಗ್ ಪೀಪಲ್ಸ್ ಯಾರಿರ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡುವಂಥ ವ್ಯಕ್ತಿಗಳು ಯಾರಿರ್ತಾರೆ, ಅಥವಾ ಕಾರ್ಮಿಕ ವರ್ಗದಲ್ಲಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ, ಅಥವಾ ಕಾರ್ಮಿಕರುಗಳು ಯಾರಿರ್ತಾರೆ, ಸೊ ಇವರನ್ನ ನಾವು ಶನಿಗೆ ರಿಲೇಟೆಡ್ ಆಗಿ ನೋಡ್ತಾ ಇರ್ತೀವಿ. ಸೊ ಇದನ್ನ ನಾವು ಯಾವ ರೀತಿ ಬ್ಲಾಕೇಜಸ್ ಮಾಡ್ಕೊಳ್ತಾ ಇರ್ತೀವಿ ಅಂತಂದ್ರೆ, ನಾವು ಕಷ್ಟಪಟ್ಟು ಕೆಲಸ ಮಾಡುವಂಥ ಕಾರ್ಮಿಕ ವರ್ಗವನ್ನ ನಾವು ಅಗೌರವದಿಂದ ನೋಡ್ಕೊಳ್ಳೋದ್ರಿಂದ, ಅಥವಾ ಅವ್ರಿಗೆ ಕೆಟ್ಟ ಪದಗಳನ್ನ ಬಳಸೋದ್ರಿಂದ ಆಗಿರ್ಬೋದು, ಅವ್ರನ್ನ ನಾವು ಬಳಸ್ಕೊಂಡು ಸರಿಯಾದ ರೀತಿಲಿ ಅವ್ರಿಗೆ ಹಣವನ್ನ ನೀಡದೇ ಇರೋದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಮಾಡಿದಾಗ ನಾವು ಶನಿಯ ಕೋಪಕ್ಕೆ ಅಥವಾ ಶನಿಯನ್ನ ಬ್ಲಾಕೇಜಸ್ ಮಾಡ್ಕೊಂಡಿರ್ತೀವಿ. ಸೊ ಇದನ್ನ ನಾವು ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಬ್ಲಾಕೇಜಸ್ನ, ಅದನ್ನ ಆಶೀರ್ವಾದ ಬ್ಲೆಸ್ಸಿಂಗ್ಸ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತಂದ್ರೆ, ನಾವು ಕಾರ್ಮಿಕ ವರ್ಗದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೋ ಸೊ ಅವ್ರಿಗೆ ನಾವು ಯಾವಾಗಲೂ ಗೌರವದಿಂದ ನಡೆಸ್ಕೊಳ್ತಾ, ಸೊ ಅವ್ರಿಗೆ ನಮ್ಮ ಕೈಲಾಗುವಂಥ ಸಹಾಯನ ಮಾಡ್ತಾ, ಹಾಗೂ ನಾವು ಅವ್ರಿಗೆ ಅವರನ್ನ ನಾವು ಉಪಯೋಗಿಸ್ಕೊಂಡು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡಂಥ ಸಮಯದಲ್ಲಿ ಅವ್ರಿಗೆ ಸರಿಯಾದ ಹಣವನ್ನ ನಾವು ನೀಡೋದ್ರಿಂದ ನಾವು ಶನಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಬೋದು. ನಿಮ್ಗೆಲ್ಲ ಅನಿಸ್ಬೋದು ಇದೆಲ್ಲರೂ ಮಾಡ್ತಾ ಇರ್ತೀವಿ, ಇದು ತುಂಬಾ ಸಿಂಪಲ್ ಆಗಿರುವಂಥ ವಿಷಯ. ಸೊ ಈ ಒಂದು ಚಿಕ್ಕ ವಿಷಯದಿಂದ ನಾವು ಆಶೀರ್ವಾದನ ಪಡ್ಕೊಳ್ತಾ ಇದೀವಿ ಅಂದ್ರೆ ತುಂಬಾ ಜನಕ್ಕೆ ಅದು ಗೊತ್ತೇ ಇರೋದಿಲ್ಲ. ತುಂಬಾ ಜನ ನೀವು ನೋಡಿರ್ಬೋದು, ಆಟೋದವ್ರ ಹತ್ರ ಅಥವಾ ಡ್ರೈವರ್ಗಳ ಹತ್ರ ತುಂಬಾನೇ ರೂಢಾಗಿ ಮಾತಾಡೋದಾಗಿರ್ಬೋದು, ಅಥವಾ ಕಷ್ಟಪಟ್ಟು ಕೆಲಸ ಮಾಡೋ ಕಾರ್ಮಿಕರ ಜೊತೆಯಲ್ಲಿ ಒರಟಾಗಿ ನಡೆಸ್ಕೊಳ್ತಾ ಇರ್ಬೋದು, ಅಥವಾ ಅವರನ್ನ ಅಗೌರವದಿಂದ ನೋಡ್ಕೊಳ್ತಾ ಇರ್ಬೋದು, ಅಥವಾ ಅವರಿಂದ ಕೆಲಸನ ಪಡ್ಕೊಂಡು ಸರಿಯಾದ ರೀತಿಲಿ ಹಣವನ್ನ ಕೊಡದೇ ಇರೋದಂತಾಗಿರ್ಬೋದು. ಈ ರೀತಿಯೆಲ್ಲ ಅವರು ನಡ್ಕೊಳ್ತಾ ಇದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನಂಬರ್ 8 ಬ್ಲೆಸ್ಸಿಂಗ್ಸ್ನ ಮಿಸ್ ಮಾಡ್ಕೊಳ್ತಾ ಇರ್ತಾರೆ, ಹಾಗೂ ನಂಬರ್ 8 ಅನ್ನ ಬ್ಲಾಕೇಜ್ ಮಾಡ್ಕೊಂಡಿರ್ತಾರೆ ಅಂತಾನೆ ಅರ್ಥ. ಸೊ ಇದು ಎಷ್ಟು ಸಿಂಪಲ್ ಆಗಿದ್ರು ಕೂಡ ನಾವು ಎಷ್ಟೋ ಸಲ ಈ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ. ಎಷ್ಟೋ ಸಲ ನಾವು ಆಟೋದಲ್ಲಿ ಬರ್ತಾ ಇರ್ತೀವಿ, ಆಟೋದಲ್ಲಿ ಬಂದಾಗ ಅವ್ರ ಹತ್ರ ವಾದಗಳನ್ನ ಮಾಡ್ಕೊಂಡು ಜಗಳಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಹಾಗೂ ನಾವು ಕೊಡ್ಬೇಕಾಗಿರೋ ಹಣಕ್ಕಿಂತ ಕಡಿಮೆ ಹಣನ ಕೊಡೋದಾಗಿರ್ಬೋದು, ಅವ್ರ ಹತ್ರ ತುಂಬಾ ಬಾರ್ಗೇನಿಂಗ್ ಮಾಡ್ಕೊಳ್ತಾ ಕುತ್ಕೊಳ್ಳೋದ್ರಿಂದ ನಾವು ನಮ್ಮ ಲೈಫಲ್ಲಿ ನಂಬರ್ 8ನ ಬ್ಲಾಕೇಜಸ್ ಮಾಡ್ಕೊಳ್ತಾ ಇರ್ತೀವಿ. ಇದರಿಂದ ನಾವು ಖಂಡಿತವಾಗ್ಲೂ ಬ್ಲಾಕೇಜಸ್ ಮಾಡ್ಕೊಳ್ತಾ ಇದೀವಿ ಅನ್ನೋ ಅರಿವು ಖಂಡಿತವಾಗ್ಲೂ ನಮ್ಗಿರೋದಿಲ್ಲ. ಈ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡ್ಕೊಳ್ತಾ ನಂಬರ್ 8ನ ಆಶೀರ್ವಾದನ ನಾವು ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಯಾರಿಗೆಲ್ಲ ನಿಮ್ಮ ನಂಬರ್ 8ನ ಬ್ಲೆಸ್ಸಿಂಗ್ಸ್ ಬೇಕು ಅಂದ್ರೆ, ಸೊ ಇವತ್ತಿಂದ ನೀವು ಯಾರೆಲ್ಲ ಕಾರ್ಮಿಕರ ವರ್ಗದಲ್ಲಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿಗಳ ಜೊತೆ ಒಂದು ಒಳ್ಳೆ ಗೌರವದಿಂದ ನಡೆಸ್ಕೊಳ್ತಾ, ಅಥವಾ ಅವ್ರಿಗೆ ಅವ್ರು ಕೆಲಸ ಮಾಡಿದಾಗ ಒಳ್ಳೆ ರೀತಿಯಲ್ಲಿ ಹಣವನ್ನ ಅವ್ರಿಗೆ ನೀಡೋದ್ರಿಂದ ಆಗಿರ್ಬೋದು, ಅಥವಾ ಅವ್ರಿಗೆ ಸಹಾಯ ಮಾಡೋದ್ರಿಂದ ಆಗಿರ್ಬೋದು, ನಂಬರ್ 8ಅನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಇನ್ನೆಲ್ಲ ಯಾವೆಲ್ಲ ರೀತಿಯಲ್ಲಿ ನಾವು ನಂಬರ್ 8ಅನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು ಅಂತಂದ್ರೆ, ಶನಿವಾರದ ದಿನ ನೀವು ಶನಿಯ ದೇವಸ್ಥಾನಕ್ಕೆ ಹೋಗೋದ್ರಿಂದ, ಅಥವಾ ಅಲ್ಲಿ ನೀವು ಕರೆದಂಥ ಎಣ್ಣೆಯಲ್ಲಿ ಕರೆದಿರುವಂತಹ ವಸ್ತುನ ಸೊ ದಾನವಾಗಿ ನೀಡೋದ್ರಿಂದ, ಅಂಗವಿಕಲರಿಗೆ ಅದನ್ನ ಕೊಡೋದ್ರಿಂದ ಸೊ ನಮ್ಮ ಶನಿಯ ಆಶೀರ್ವಾದನ ನಾವು ಪಡ್ಕೊಳ್ತಾ ಹೋಗ್ಬೋದು. ಹಾಗೂ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಶನಿಯನ್ನ ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು, ನಮ್ಮ ಮನೆಗೆ ಶನಿಯ ಬ್ಲೆಸ್ಸಿಂಗ್ಸ್ನ ಯಾವ ರೀತಿ ಪಡ್ಕೋಬೋದು ಅಂತಂದ್ರೆ, ಪಶ್ಚಿಮದ ಒಂದು ಜಾಗಕ್ಕೆ ನಾವು ಒಂದು ತುಂಬಾ ಶುದ್ಧವಾಗಿರುವಂಥ ನೀರನ್ನ ಒಂದು ಮಡಿಕೆಯಲ್ಲೋ ಅಥವಾ ಒಂದು ತಾಮ್ರದ ಬಿಂದಿಗೆಯಲ್ಲೋ ನಾವು ಆ ಪಶ್ಚಿಮ ಜಾಗದಲ್ಲಿ ಒಂದು ತಿಳಿಯಾದ ನೀರನ್ನ, ಶುದ್ಧವಾದ ನೀರನ್ನ ಇಡೋದ್ರಿಂದ ಸೊ ಶನಿಯ ಆಶೀರ್ವಾದನ ನಾವು ಬ್ಲೆಸ್ಸಿಂಗ್ಸ್ನ ನಾವು ಪಡ್ಕೊಳ್ತಾ ಇರ್ತೀವಿ. ಅಥವಾ ನಮ್ಗೆ ನಾವು ದಿನನಿತ್ಯ ಲೈಫಲ್ಲಿ ಸ್ಫಟಿಕವನ್ನ ಜಾಸ್ತಿ ಬಳಸೋದ್ರಿಂದ ಕೂಡ ಶನಿಯ ಆಶೀರ್ವಾದನ ಪಡ್ಕೊಳ್ತಾ ಇರ್ತೀವಿ. ಸೊ ಯಾರೆಲ್ಲ ಇಲ್ಲಿವರೆಗೂ ಶನಿ ನಮ್ಗೆ ಕೆಟ್ಟದನ್ನ ಮಾಡ್ತಾನೆ, ಸೊ ಶನಿಯನ್ನ ಹೆಸರು ಕೇಳಿದಾಗ ನಾವು ಅದನ್ನ ಭಯ ಪಡ್ಕೊಳ್ಳೋ ಅಂತಹ ಎಷ್ಟೋ ಜನಕ್ಕೆ ಇವತ್ತು ನೀವು ಶನಿಯಿಂದ ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಪಡ್ಕೋಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಇನ್ಮೇಲೆ ನಾವು ಶನಿಯನ್ನು ಯಾವ ರೀತಿ ಅಟ್ರಾಕ್ಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ನಾವು ಏನೆಲ್ಲ ಸ್ಕಿಲ್ಸ್ನ ಬೆಳೆಸ್ಕೊಳ್ತಾ ಹೋಗ್ತೀವಿ ಹಾಗೂ ಶನಿಯ ಆಶೀರ್ವಾದದಿಂದ ನಾವು ಸಂಪತ್ತನ್ನು ಯಾವ ರೀತಿ ಗಳಿಸ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಅನಿಸಿಕೆನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. Thank you so much.